ಸುರಪುರ ಅನ್ನುವಂಥ ಊರಲ್ಲಿ ಕಲ್ಲಪ್ಪ ಅಂತ ಒಬ್ಬ ಬಡವ ಇದ್ದ. ಆತನ ಉದ್ಯೋಗ ಕಳ್ಳತನ ಮಾಡೋದು. ಆತ ಯಾವಾಗಲೂ ತನ್ನ ಕೆಲಸಕ್ಕೆ ಹೋಗುವಾಗ ಅಲ್ಲಿ ಊರಿನಲ್ಲಿ ಇದ್ದಂತಹ ಈಶ್ವರನ ದೇವಸ್ಥಾನಕ್ಕೆ ಹೋಗಿಬಿಟ್ಟು ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ತನ್ನ ಇಂದಿನ ಕೆಲಸದಲ್ಲಿ ಯಶಸ್ಸು ಕೊಡಪ್ಪ ಅಂತ ಕೇಳಿಕೊಂಡು ಕಳ್ಳತನಕ್ಕೆ ಇಳೀತಾ ಇದ್ದ. ಹೋದ ಕೆಲಸ ಸರಿಯಾಗಿ ನಡೆದರೆ ಮಹಾದೇವನ ಕೃಪೆ ಅಂತ ಮನಸ್ಸಿನಲ್ಲಿಯೇ ಮತ್ತೆ ಮತ್ತೆ ವಂದಿಸ್ತಾ ಇದ್ದ. ಪ್ರತಿ ಸಲದಂತೆ ಒಂದು ಸಲ ಈಶ್ವರನಿಗೆ ಬೇಡಿಕೊಂಡು ಸಾಹುಕಾರನೊಬ್ಬನ ಮನೆಗೆ ಕನ್ನ ಹಾಕುವಾಗ ಸಿಕ್ಕಿಬಿದ್ದ. ಸಾಹುಕಾರ ಅವನಿಗೆ ಚೆನ್ನಾಗಿ ಹಿಗ್ಗ ಮುಗ್ಗಿ ಥಳಿಸಿ ಬುದ್ಧಿವಾದ ಹೇಳಿ ರಕ್ಷಕ ಭಟರಿಗೆ ಒಪ್ಪಿಸದೇನೆ ಬಿಟ್ಟು ಬಿಡ್ತಾನೆ. ಈ ಘಟನೆಯಿಂದ ಅವನಿಗೆ ಶಿವನ ಮೇಲೆ ಇದ್ದಂತಹ ನಂಬಿಕೆ ಹೊರಟೋಗ್ತದೆ. ಆಗ ಆತ ದೇವಸ್ಥಾನಕ್ಕೆ ಹೋಗಿಬಿಟ್ಟು, ಎಂಥ ದೇವರು ನೀನು, ನಿನ್ನನ್ನೇ ನಂಬಿಕೊಂಡಿದ್ದಕ್ಕೆ ಈ ತರಹ ಶಾಸ್ತಿ ಮಾಡಿಸ್ದೆಯಲ್ಲ, ನಿನ್ನನ್ನು ಏನು ಕೇಳಿದರೂ ಉಪಯೋಗ ಇಲ್ಲ ಅಂತ ಹೇಳಿ ಮನೆಗೆ ಹಿಂತಿರುಗ್ತಾನೆ. ಹೀಗಿದ್ದಾಗ ಒಬ್ಬ ಸನ್ಯಾಸಿ ತನ್ನ ಶಿಷ್ಯರ ಜೊತೆ ಬಂದುಬಿಟ್ಟು ಆ ಊರಿನಲ್ಲಿ ತಂಗುತ್ತಾನೆ. ಜನರು ಸನ್ಯಾಸಿಗೆ ನಮಸ್ಕಾರ ಮಾಡಿ ಏನು ಬೇಕೋ ಅದನ್ನು ಕೇಳ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಕಲ್ಲಪ್ಪನಿಗೂ ಆ ಸನ್ಯಾಸಿಯ ಬಗ್ಗೆ ನಂಬಿಕೆ ಬರ್ತದೆ. ಮುಂದಿನ ಸಲ ಕಳ್ಳತನಕ್ಕೆ ಹೋಗುವಾಗ ಈಶ್ವರನ ಬಳಿಗೆ ಹೋಗಲಿಲ್ಲ ಅವನು. ಅವನಿಗೆ ಇನ್ನೂ ಸಿಟ್ಟು ಇಳಿದಿರಲಿಲ್ಲ. ಆದ್ದರಿಂದ ಆತ ಸನ್ಯಾಸಿಯ ಬಳಿ ಹೋಗಿಬಿಟ್ಟು ಅಡ್ಡ ಬೀಳ್ತಾನೆ. ಸ್ವಾಮಿ ದೇವರು, ನಾನು ಈ ಹೊತ್ತು ಇರುವ ಕೆಲಸದಲ್ಲಿ ಜಯ ಲಭಿಸುವಂತೆ ಅನುಗ್ರಹಿಸಿರಿ ಅಂತ ಕೇಳ್ತಾನೆ. ಅದಕ್ಕೆ ಸನ್ಯಾಸಿ, ಚಿಂತಿಸಬೇಡಪ್ಪ, ಖಂಡಿತ ಜಯವಾಗ್ತದೆ, ಹೋಗು ಅಂತ ಹೇಳ್ತಾನೆ. ಹೀಗೆ ಕೆಲವು ದಿನಗಳು ಕಳೆದ ಮೇಲೆ ಪಕ್ಕದ ಊರಿನ ಒಬ್ಬ ಸಾಹುಕಾರ ಸನ್ಯಾಸಿಯನ್ನು ಅವನ ಶಿಷ್ಯರೊಂದಿಗೆ ತನ್ನ ಮನೆಗೆ ಆಹ್ವಾನ ಕೊಡ್ತಾನೆ. ಆ ಆಮಂತ್ರಣದ ಮೇರೆಗೆ ಸನ್ಯಾಸಿ ಆ ಸಾಹುಕಾರನ ಮನೆಗೆ ಹೋಗ್ತಾನೆ. ಈ ಸನ್ಯಾಸಿ ದರ್ಶನಕ್ಕೆ ಬಂದಿದ್ದಂಥ ಕಲ್ಲಪ್ಪನಿಗೆ ಈ ವಿಷಯ ತಿಳಿದು ಕಲ್ಲಪ್ಪನೂ ಸಹ ಆ ಸಾಹುಕಾರನ ಮನೆಗೆ ಹೋಗ್ತಾನೆ. ಅಲ್ಲಿಗೆ ಹೋಗಿಬಿಟ್ಟು ಆ ಸನ್ಯಾಸಿಯ ಆಶೀರ್ವಾದವನ್ನು ಕೇಳಿ ಪಡ್ಕೊಳ್ತಾನೆ. ಆ ಮನೆಯ ದೇವರ ಮನೆ, ಅಲ್ಲಿಯ ಬೆಳ್ಳಿ ಪಾತ್ರೆಗಳು, ದೇವರುಗಳನ್ನು ನೋಡಿಬಿಟ್ಟು ಕಲ್ಲಪ್ಪನ ಮನಸ್ಸಿನಲ್ಲಿ ಬೇರೆಯ ವಿಚಾರ ಹುಟ್ಟುತ್ತದೆ. ಆ ರಾತ್ರಿ ಅದೇ ಸಾಹುಕಾರನ ಮನೆಯಲ್ಲಿ ಕಳ್ಳತನ ಮಾಡಬೇಕು ಅಂತ ಆತ ಯೋಚಿಸ್ತಾನೆ. ಸರಿ ರಾತ್ರಿ ಬಹಳ ಹೊತ್ತಾದ ನಂತರ ಸಾಹುಕಾರನ ಮನೆಗೆ ನುಗ್ತಾನೆ. ಎಲ್ಲರೂ ಗಾಢನಿದ್ದೆಯಲ್ಲಿ ಇರ್ತಾರೆ. ಸನ್ಯಾಸಿಯ ಶಿಷ್ಯರು ಸಹ ದೇವರ ಕೋಣೆ ಎದುರು ಮಲಗಿರ್ತಾರೆ. ದೇವರ ಕೋಣೆಯ ಬಾಗಿಲು ತೆರೆದಂತೆ ಇರ್ತದೆ. ಕಲ್ಲಪ್ಪ ನೇರವಾಗಿ ಆ ದೇವರ ಕೋಣೆಯನ್ನು ಹೊಕ್ಕ. ಆಗ ಸನ್ಯಾಸಿ ದೇವರ ವಿಗ್ರಹದ ಹಿಂದಿನಿಂದ ಬರ್ತಾ, ಭಕ್ತ ಹೆದರಬೇಡ, ಇಂದು ರಾತ್ರಿ ನೀನು ಬರ್ತೀಯ ಅಂತ ನನಗೆ ಮೊದಲೇ ಗೊತ್ತಾಗಿತ್ತು. ಇಗೋ, ಈ ಗಂಟಿನಲ್ಲಿ ದೇವರ ಆಭರಣಗಳು ಎಲ್ಲ ಇವೆ, ಜಾಗ್ರತೆಯಿಂದ ಹೋಗಿಬಿಡು ಅಂತ ಹೇಳಿ ಒಂದು ಗಂಟನ್ನು ಕಲ್ಲಪ್ಪನ ಕೈಗೆ ಕೊಡ್ತಾನೆ. ಕಲ್ಲಪ್ಪನಿಗೆ ಬಹಳ ಸಂತೋಷ ಆಗ್ತದೆ. ಸನ್ಯಾಸಿಯ ಕಾಲಿಗೆ ಬಿದ್ದು, ಸ್ವಾಮಿ, ನೀವು ನಿಜವಾಗಿಯೂ ನಡೆದಾಡುವ ದೇವರು ಅಂತ ಹೇಳಿ ತನ್ನ ಪಾಡಿಗೆ ತಾನು ಹೊರಟೋಗ್ತಾನೆ. ಮನೆಗೆ ಹಿಂತಿರುಗುವಾಗ ಮತ್ತೆ ಆ ಶಿವನ ದೇವಸ್ಥಾನದ ಎದುರಿಗಾನೆ ಬರ್ತಾನೆ. ಆಗ ಆತ ದೇವರಿಗೆ ವ್ಯಂಗ್ಯವಾಗಿ, ನೋಡು ಶಿವ, ನೀನೆಂಥ ದೇವರು, ನಂಬಿ ಬಂದರೆ ಹೊಡೆಸಿದೆ. ಈ ಸನ್ಯಾಸಿ ದೇವರು ಆಶೀರ್ವಾದ ಮಾಡಿದ್ದಲ್ಲದೆ ಸಹಾಯ ಕೂಡ ಮಾಡಿದರು ಅಂತ ಅಂದ. ಮರುದಿವಸ ರಾತ್ರಿ ಸನ್ಯಾಸಿ ತನ್ನ ಶಿಷ್ಯರೊಂದಿಗೆ ಕಲ್ಲಪ್ಪನ ಮನೆಯ ಮೇಲೆ ದಾಳಿ ಮಾಡಿ ಎಲ್ಲ ಆಭರಣಗಳನ್ನು ದೋಚಿಕೊಂಡು ಹೋಗಿಬಿಡ್ತಾನೆ. ಬೆಳಗಾದ ಮೇಲೆ ಪಕ್ಕದ ಊರಿನ ಸಾಹುಕಾರನ ಆಳುಗಳು ಬಂದು ಈ ಕಲ್ಲಪ್ಪನನ್ನು ಎಳ್ಕೊಂಡು ಹೋಗ್ತಾರೆ. ನಡಿಯ, ಸಾಹುಕಾರರು ನಿನ್ನನ್ನು ಕರ್ಕೊಂಡು ಬರೋಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಅವನನ್ನು ಎಳ್ಕೊಂಡು ಹೋಗ್ತಾರೆ. ಈಗ ಕಲ್ಲಪ್ಪನ ಜೀವ ಹೊಡೆದುಕೊಳ್ತಾ ಇರ್ತದೆ. ಸಾಹುಕಾರನ ಆಳುಗಳು ಎಳ್ಕೊಂಡು ಹೋಗುವಾಗ ಮತ್ತೆ ಅದೇ ಈಶ್ವರನ ದೇವಸ್ಥಾನ ಮುಂದಿಂದನೇ ಹೋಗ್ತಾ ಇರ್ತಾರೆ. ಆಗ ಆತ ಈಶ್ವರನನ್ನು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ತಾನೆ, ಅಪ್ಪ ದೇವ, ಈ ಸಲ ನನ್ನನ್ನು ಕಾಪಾಡಿದರೆ ಇನ್ನೆಂದಿಗೂ ನಾನು ಕಳ್ಳತನ ಮಾಡೋದಿಲ್ಲ, ಕಾಪಾಡೋ ಸ್ವಾಮಿ ಅಂತ ಅಂತಾನೆ. ಆಳುಗಳು ಒಡೆಯನ ಮನೆ ಮುಟ್ಟೋ ಹೊತ್ತಿಗೆ ರಾಜಭಟರು ಸಂಶಯಾಸ್ಪದವಾಗಿ ಚಲಿಸ್ತಾ ಇದ್ದ ಸನ್ಯಾಸಿ ಹಾಗೂ ಆ ಶಿಷ್ಯನನ್ನು ಆಭರಣಗಳ ಸಹಿತ ಹಿಡಿದಿರ್ತಾರೆ. ಸಾಹುಕಾರನ ಆಭರಣಗಳು ಸಹ ಅವರ ಬಳಿ ಸಿಕ್ಕಿರ್ತವೆ. ಈ ವಿಷಯ ತಿಳಿದುಬಿಟ್ಟು ಸಾಹುಕಾರ ನಿರಪರಾಧಿ ಕಲ್ಲಪ್ಪನನ್ನು ಹಿಡಿಸಿದ್ದಕ್ಕೆ ಕ್ಷಮೆ ಕೇಳಿ ಬಿಟ್ಟುಬಿಡ್ತಾನೆ. ಸಮಾಧಾನದ ನಿಟ್ಟುಸಿರು ಬಿಟ್ಟಂಥ ಕಲ್ಲಪ್ಪ ದಾರಿನಲ್ಲಿ ಮತ್ತು ಈಶ್ವರನಿಗೆ ನಮಸ್ಕಾರ ಮಾಡಿಬಿಟ್ಟು ಅವನ ಮುಂದೆ ಉರುಳಾಡ್ತಾನೆ. ಸ್ವಾಮಿ, ನನ್ನನ್ನು ಕಾಪಾಡಿದ್ದಕ್ಕೆ ನಿನಗೆ ವಂದನೆಗಳು ಅಂತ ಮತ್ತೆ ಮತ್ತೆ ವಂದಿಸಿ ಮನೆ ತಲುಪ್ತಾನೆ. ಬದುಕಿದ್ದು ಬಡಜೀವ ಅಂತ ಅಂದ್ಕೊಂಡು ಅಂದಿನಿಂದ ಕಳ್ಳತನ ಬಿಟ್ಟುಬಿಟ್ಟು ದುಡಿದು ಜೀವನವನ್ನು ಸಾಗಿಸ್ತಾನೆ. ಒಳ್ಳೆಯವನಾಗಿ ಸಮಾಜದಲ್ಲಿ ಬಾಳ್ತಾನೆ.